ಇವತ್ತು ಬೆಳಗ್ಗೆ ಬೆಳಗ್ಗೆ ಏನಂತ ಗೊತ್ತಿಲ್ಲ, ನಮ್ಮಮ್ಮ ನೆನಪಾದರೂ ತುಂಬಾ ಅಳು ಬಂದ್ಬಿಡ್ತು ನನಗಂತೂ. ನಮ್ಮಮ್ಮನ ಹೆಸರು ಕೇಳಿದ್ರೆ ಸಾಕು, ನಮ್ಮಮ್ಮ ನೆನೆಸ್ಕೊಂಡ್ರೆ ಸಾಕು, ಆಟೋಮೆಟಿಕ್ ಬಂದ್ಬಿಡುತ್ತೆ ನನಗೆ.
ಗುಡಿಯೊಳಗೆ ಪೂಜಿಸಲು ಅರ್ಹಳು ನನ್ನ ತಾಯಿ, ಮನದೊಳಗೆ ಮಂದಿರವ ಕಟ್ಟಿರುವಳು ಕರುಣಾಮಾಯಿ, ನವಮಾಸ ಮಡಿಲಲ್ಲಿ.
ಏನು ಗೊತ್ತಾ, ನಾನು ಮನೆ ಕೆಲಸ ಮಾಡ್ತಿರೋದಕ್ಕೆ ಸೋಂಬೇರಿ ಆಗೋಕ್ಕೆ ಕಾರಣನೇ ನಮ್ಮಮ್ಮ ಅನ್ಬೋದು. ಏಕೆಂದರೆ ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಏನೇ ಕೆಲಸ ಮಾಡೋಕ್ಕೋದ್ರು ನೀನು ಮಾಡಬೇಡ ಬಾ, ನೀನು ಮಾಡಬೇಡ ಬಾ, ನಾನು ಮಾಡ್ತೀನಿ ಬಾ ಅಂತ ಹೇಳಿ ಹೇಳಿನೇ ಬೆಳೆಸಿದ್ರು ನಮ್ಮನ್ನು. ಯಾಕಂದರೆ ನಾವು ಆವಾಗಲೇ ಹದಿಮೂರು ಹದಿನಾಲ್ಕು ವರ್ಷ ಇದ್ದಾಗಲೇ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಕೆಲಸ ಮಾಡ್ತಾರಲ್ಲ ಅಂತ ಏನು ಕೆಲಸ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ. ತಾನು ಕೆಲಸ ಮಾಡ್ಕೊಂಡು ಬಂದರೂ ಮನೇಲಿ ಬಂದು ಕೆಲಸ ಮಾಡ್ತಿದ್ರು. ನಮಗೆ ಒಂಚೂರು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಏನೇ ಕೆಲಸ ಮಾಡೋಕ್ಕೋದ್ರು ಬೇಡ ಬಾ ಅಂದ್ಬಿಟ್ಟು ಕರ್ಕೊಂಬರೋರು. ಈಗಲೂ ಕೂಡ ಅಷ್ಟೇ, ಏನೇ ಕೆಲಸ ಮಾಡೋಕ್ಕೋದ್ರೂ ಮದುವೆ ಆಗಿ ಮದುವೆ ಆಗಿದ್ದೀವಿ, ಆದರೂ ಈಗಲೂ ಮನೆಗೆ ಹೋದಾಗಲೂ ಕೂಡ ನೀನು ಮಾಡಬೇಡ ಇರವ್ವ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಲೇ ಮಾಡ್ತಾರೆ ಹೊರತು ನಮ್ಮ ಕೈಯಲ್ಲಿ ಮಾಡಿಸಲ್ಲ. ಆದರೂ ಒಂದೊಂದು ಸಲ ನಾನೇನಾದರೂ ಹೆಲ್ಪ್ ಮಾಡೋಕ್ಕೆ ಹೋಗ್ತೀನಿ. ಎಷ್ಟು ಪುಣ್ಯ ಮಾಡಿದ್ದೆ ನಮ್ಮಮ್ಮನ ಪಡೆಯೋಕ್ಕೆ ನಾನು ಅಂತ ನೆನೆಸ್ಕೊಂಡ್ರೆ ನಂಗೆ ಅಳು ಬರುತ್ತೆ. ಡೇ ಸಿಕ್ಸು ಇವತ್ತು ನಾನು ಅಡುಗೆ ಇದ್ಕಿದ ಬೇಳೆ ಸಾರು ಮತ್ತು ಮೆಂತ್ಯ ಪಲಾವು ಮತ್ತು ಮಾಮೂಲಿಯಾಗಿ ಮಜ್ಜಿಗೆ ಮಾಡಿ ಇವತ್ತು ಬಾಕ್ಸ್ಗೆ ಪ್ಯಾಕ್ ಮಾಡಿದೆ. ಆರನೇ ದಿನ ಆಗೋಯಿತು, ಇವತ್ತಿನವರೆಗೂ ಹೊರ್ಗಡೆಯಿಂದ ತಿಂದಿಲ್ಲ, ಅದೇ ಒಂದು ಖುಷಿ. ನೆಕ್ಸ್ಟ್ ಇವತ್ತು ಶನಿವಾರ ಆಗಿರೋದ್ರಿಂದ ಮನೆ ದೇವ್ರ ವಾರ ಇತ್ತು. ಸೊ ಮನೆ ದೇವರಿಗೆ ಬೆಳಗ್ಗೆನೇ ಪೂಜೆ ಮಾಡೋಣ ಇವತ್ತು ಅಂತ ಹೇಳಿಬಿಟ್ಟು ಪೂಜೆನೂ ಮುಗಿಸ್ಬಿಟ್ಟೆ ಇವತ್ತು ಬೆಳಗ್ಗೆನೇ ಹನ್ನೊಂದು ಗಂಟೆ ಒಳಗಡೆ ಇವತ್ತು ನನ್ನ ಕೆಲಸ ಎಲ್ಲ ಮುಗೀತು. ದೇವ್ರಿಗೆ ಪೂಜೆ ಮಾಡಿಕೊಂಡು ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಕೆಲ್ಸಕ್ಕೆ ಹೊರಡೋಣ ಅಂತ ಹೇಳಿ ಮುಗೀತು ಇವತ್ತಿನ ಡ್ಯೂಟಿ. ಹಸ್ಬೆಂಡ್ ಅಲ್ಲಿಗೆ ಹೊರಟರು ಡ್ಯೂಟಿಗೆ. ಈಗ ನಾನು ಪೂಜೆ ಮುಗಿಸಿ ಡ್ಯೂಟಿಗೆ ಹೊರಟ್ರೆ ಮುಗೀತು ಇವತ್ತಿನ ನನ್ನ ಕೆಲಸ. ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಸ್ವಲ್ಪ ನನ್ನ ಬೇಡಿಕೆನೂ ಕೇಳಿಕೊಂಡು ಇವತ್ತಿನ ಪೂಜೆನ ಮುಗಿಸಿ ಎಲ್ರಿಗೂ ಬಾಯ್. ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.